ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇಷರಾಶಿಗೆ ಈ ತಿಂಗಳಲ್ಲಿ ಆಕಸ್ಮಿಕ ಲಾಭ, ಪದವಿ ಪುರಸ್ಕಾರ ಎಂಬಂತಹ ವಾಕ್ಯ ಬಂದಿದೆ. ಜೊತೆಗೆ ಶನಿ ಪೀಡೆಯ ಮಧ್ಯೆ ಸಹ ಶುಭ ಸಮಾಚಾರಗಳು ಅಂತ ಬಂದಿವೆ. ಹಾಗಾಗಿ ಈ ಒಂದು ತಿಂಗಳು ನಿಮಗೆ ಹಲವಾರು ಅದೃಷ್ಟದ ಒಂದು ಕೊಡುಗೆಗಳನ್ನು ತರುವಂಥ ತಿಂಗಳಾಗಿರುತ್ತೆ. ದೀರ್ಘಕಾಲದಿಂದ ನಿಮ್ಮ ಕೆಲವು ಯೋಜನೆಗಳಿಗೆ ಈಗ ಚಾಲನೆ ಸಿಗ್ಬೋದು, ಅಥವಾ ಯಾವುದೇ ಬೇರೆ ಬೇರೆ ಕಾರಣಗಳಿಂದ ತಡೆ ಹಿಡಿಯಲ್ಪಟ್ಟ ಕೆಲವು ಅವಕಾಶಗಳು ಈಗ ನಿಮಗೆ ಅದು ತೆರೆದುಕೊಂಡು ಬರ್ಬೋದು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಮುಂತಾದವರಿಗೆ ಸಹ ಹೊಸ ಅವಕಾಶಗಳ ಒಂದು ಸಾಧ್ಯತೆ. ಅಲ್ಲಿ ವಿಶೇಷವಾಗಿ ರವಿಯ ಅನುಗ್ರಹ, ಬುಧಾನುಗ್ರಹ, ಶುಕ್ರ ಅನುಗ್ರಹ, ರಾಹುವಿನ ಬೆಂಬಲ ನಿಮಗೆ ಒಂದು ಶ್ರೀರಕ್ಷೆಯಾಗಿ ಸಿಗುವಂಥದ್ದು. ನಾಲ್ಕು ಗ್ರಹಗಳು ವಿಶೇಷವಾಗಿ ನಿಮಗೆ ವಿಶೇಷವಾದ ಶುಭ ಫಲವನ್ನು ಕೊಡುವಂಥದ್ದು. ಜೊತೆಗೆ ತಿಂಗಳ ಕೊನೆಯ ಭಾಗದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳನು 28ನೇ ತಾರೀಕಿಗೆ ಮಂಗಳನ ಕನ್ಯಾ ಪ್ರವೇಶ ಆಗುತ್ತೆ. ಆವಾಗ ನಿಮಗೆ ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳನು ಸಹ ತಿಂಗಳ ಕೊನೆಯ ಭಾಗದಲ್ಲಿ ಆತನ ಒಂದು ಕೃಪೆ ಸಹ ಒದಗಿ ಬರಲಿದೆ. ಹಾಗಾಗಿ 4 ಅಥವಾ 5 ಗ್ರಹಗಳಿಂದ ನಿಮಗೆ ವಿಶೇಷವಾದ ಉತ್ತಮ ಫಲಗಳು ಈ ಜುಲೈ ತಿಂಗಳಲ್ಲಿ ಸಿಗುವಂಥ ಅವಕಾಶ ಇರುತ್ತೆ. ಸಾಡೆ ಸಾತಿಯ ಪರಿಣಾಮ ಒಂದೆಡೆ ಆದರೆ ಆ ಸಾಡೆ ಸಾತಿಯ ಮಧ್ಯದಲ್ಲೂ ನಿಮಗೆ ಶನಿಯ ಒಂದು ಪ್ರಭಾವದ ಒಂದು ನಕಾರಾತ್ಮಕ ಭಾವನೆಗಳಿಂದ ಮತ್ತೆ ಧನಾತ್ಮಕ ಚಿಂತನೆಗೆ ಬರಲಿಕ್ಕೆ, ಅಥವಾ ಒಂದು ನಿಮಗೆ ಆದಷ್ಟು ಕೆಲವು ಕೆಲಸ ಕಾರ್ಯಗಳು ಹಿಂದೆ ನಿಧಾನ ಆಗಿದ್ದು ಈಗ ವೇಗವಾಗಿ ಆಗಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನು ನೀವು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಜೊತೆಗೆ ಈ ಒಂದು ಅವಕಾಶ ಮತ್ತೆ ಮತ್ತೆ ಬರುವಂಥ ಅವಕಾಶ ಅಲ್ಲ, ಮತ್ತೆ ಇನ್ನೊಂದು ವರ್ಷವರೆಗೆ ಕಾಯಬೇಕು ಇಂಥ ಒಂದು ಗ್ರಹಗಳ ಸಂಯೋಜನೆ ನಿಮಗೆ ಉತ್ಪನ್ನ ಆಗಲಿಕ್ಕೆ. ಯಾಕಂದರೆ ಅಲ್ಲಿ ಆರಂಭದಲ್ಲಿ ನಿಮಗೆ ಜುಲೈ 16ರವರೆಗೂ ಸೂರ್ಯನ ವಿಶೇಷವಾದ ತೃತೀಯದ ಒಂದು ಆಶೀರ್ವಾದ ಇರುವಂಥದ್ದು. ಅದೇ ರೀತಿ ಅಲ್ಲಿ ಇರುವಂತಹ ಒಂದು ಬುಧನ ಕೃಪೆ, ಶುಕ್ರನ ಕೃಪೆ ನಿಮಗೆ ವಿಶೇಷವಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಅದು ಸಹಾಯಕ ಆಗಲಿದೆ. ಅದಲ್ಲದೆ ರಾಹು ಸಹ ನಿಮಗೆ ಈ ಒಂದು ಹಂತದಲ್ಲಿ ಪೂರಕವಾಗಿ ಆತನ ಲಾಭ ಸ್ಥಾನದ ಲಾಭವನ್ನು ಸಹ ರಾಹು ಕೊಡಲಿದ್ದಾರೆ. ಹಾಗಾಗಿ ಅನೇಕ ನಿಮ್ಮ ಕನಸುಗಳು ಈಡೇರಲಿವೆ. ಇನ್ನು ರವಿಯ ಒಂದು ವಿಚಾರ ಗಮನಿಸಿದಾಗ ಆಗಲೇ ಹೇಳಿದಂತೆ 16ರವರೆಗೆ ಸೂರ್ಯ ಭಗವಂತರು ನಿಮಗೆ ಅಲ್ಲಿ ಪೂರಕವಾಗಿರ್ತಾರೆ. ಅವರು ಮಿಥುನದಲ್ಲಿ ಇರುವಾಗ ನಿಮಗೆ ಆರೋಗ್ಯ, ಯಶಸ್ಸು, ಕೀರ್ತಿ, ಜಯ, ಲಾಭಗಳಾಗುವಂಥದ್ದು, ಅಥವಾ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ, ಅಥವಾ ಇನ್ನಿತರ ಯಾವುದೇ ನ್ಯಾಯಾಲಯ ಸಂಬಂಧಿತವಾದ ಕೆಲಸ ಕಾರ್ಯಗಳು, ಭೂಮಿ ದಾಖಲೆಗಳು ಮುಂತಾದ ಕೆಲಸ ಕಾರ್ಯಗಳಿಗೆ ನೀವು ಜುಲೈ 16ರವರೆಗೆ ವಿಶೇಷವಾದ ಸೂರ್ಯ ಅನುಗ್ರಹದಿಂದ ನಿಮಗೆ ಕೆಲಸ ಕಾರ್ಯಗಳು ಸಿದ್ಧಿಯಾಗ್ತವೆ. ಇನ್ನು ಇದಲ್ಲದೆ ಮನೆ, ಭೂಮಿ ಕೊಳ್ಳುವಂಥ ವಿಚಾರಕ್ಕೂ ಚಾಲನೆಗಳು ಸಿಗ್ಬೋದು. ಅಥವಾ ಹಿಂದೆ ಯಾವುದೇ ಕಾರಣಗಳಿಂದ ಅದು ಪೆಂಡಿಂಗ್ ಆಗಿದ್ದು ಈಗ ಅದು ಮತ್ತೆ ಕಾರ್ಯರೂಪಕ್ಕೆ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ಉತ್ತಮವಾದ ಫಲಿತಾಂಶಗಳನ್ನು ಸೂರ್ಯ ಭಗವಂತನಿಂದ ನಿರೀಕ್ಷೆ ಮಾಡ್ಬೋದು. ಹಾಗೆಯೇ ಮಂಗಳನ ವಿಚಾರ ಹೇಳಿದಂತೆ ಮಂಗಳನು ಆರಂಭದಲ್ಲಿ ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. 27ರವರೆಗೂ ಅವರು ಸಿಂಹದಲ್ಲಿ ಇರುವಾಗ ನಿಮಗೆ ಕೆಲವೊಮ್ಮೆ ಕಲಹಗಳಿಗೆ ಕಾರಣ ಆಗ್ಬೋದು. ಬಂಧು ಮಿತ್ರರ ಜೊತೆಗೆ, ಜೊತೆಗೆ ಕಿರಿಯರ ಜೊತೆಗೆ, ಮಕ್ಕಳ ಜೊತೆಗೆ ಎಲ್ಲ ವಾಗ್ವಾದ ಕಲಹಗಳು ಬರುವ, ಅಥವಾ ನಿಮ್ಮದೇ ಮಕ್ಕಳು ನಿಮಗೆ ವಿರುದ್ಧವಾದ ಏನೋ ನಡವಳಿಕೆ ಮಾಡೋದಾಗಲಿ, ನಿಮಗೆ ಬೇಸರ ಆಗುವಂಥ ಕೆಲಸಗಳನ್ನು ಮಾಡೋದು, ಅದು 27ರವರೆಗೆ ಮಂಗಳನ ವೈರುಧ್ಯದಿಂದ ಆಗುತ್ತೆ. ಆದರೆ 28ರ ಬಳಿಕ ಮಂಗಳ ನಿಮಗೆ ಪೂರಕವಾಗಿ ಬರಲಿದ್ದಾನೆ. ಷಷ್ಠ ಅಥವಾ 6ನೇ ಸ್ಥಾನದಲ್ಲಿ ಮಂಗಳನು ಬರೋದ್ರಿಂದ ಆ 28ರ ಬಳಿಕ ಮುಂದೆ ನಿಮಗೆ ವಿಶೇಷವಾಗಿ ಈ ಮಂಗಳನ ಅನುಗ್ರಹ ಸಹಾಯಕ್ಕೆ ಬರಲಿದೆ. ಅದರಿಂದ ನಿಮಗೆ ಲಾಭ, ಜಯ, ಸಿದ್ಧಿಗಳು ಬರಲಿವೆ. ಇನ್ನು ಬುಧಾನುಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಬುಧನ ಒಂದು ರುಜುಗತಿಯಲ್ಲಿ 17ರವರೆಗೆ ರುಜುಗತಿಯಲ್ಲಿ ಇರ್ತಾನೆ. ರುಜುಗತಿಯಲ್ಲಿ ಇರುವಂತಹ ಕಟಕದ ಬುಧನು ನಿಮಗೆ ಲಾಭವನ್ನು, ಜಯವನ್ನು, ಶುಭವನ್ನು ಕೊಡುತ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅನೇಕ ಅವಕಾಶಗಳು ಸಿಗುವಂಥದ್ದು. ಹಾಗಾಗಿ 18ರಿಂದ ಬುಧನಿಗೆ ವಕ್ರಗತಿ ಆರಂಭ ಆಗುತ್ತೆ. ಆದ್ದರಿಂದ ಈ ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗುತ್ತೆ ಹೊರತು ಹೆಚ್ಚೇನು ಅಡ್ಡ ಪರಿಣಾಮಗಳು ಇರಲಿಕ್ಕಿಲ್ಲ. ಆದರೆ ಕೆಲವೊಂದು ಈ ಬುಧನಿಂದ ಸಿಗಬೇಕಾದ ಉತ್ತಮ ಪರಿಣಾಮಗಳು ಆಮೇಲೆ ಕಡಿಮೆ ಆಗುತ್ತೆ 18ರ ಬಳಿಕ. ಹಾಗಾಗಿ 17ರವರೆಗೆ ಬುಧನು ನಿಮಗೆ ಪೂರಕವಾಗಿದ್ದಾನೆ, ರವಿಯು ಆರಂಭದಲ್ಲಿ ಪೂರಕವಾಗಿರುವಂಥದ್ದು. ಹಾಗಾಗಿ ಬುಧಾದಿತ್ಯರ ಯೋಗ ಅಂತ ಹೇಳ್ತಾರೆ. ಆ ಬುಧಾದಿತ್ಯರ ವಿಶೇಷವಾದ ನಿಮಗೆ ಅನುಗ್ರಹ ನಿಮಗೆ ಸಹಾಯಕ್ಕೆ ಬರಲಿದೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ನಿಮಗೆ ಗೊತ್ತಿರುವಂತೆ ಗುರುಬಲ ನಿಮಗೆ ಈಗ ಇರುವುದಿಲ್ಲ. ಹಾಗಾಗಿ ಸದ್ಯಕ್ಕೆ ನಿಮಗೆ ಗುರುವಿನಿಂದ ಯಾವುದೇ ಉತ್ತಮ ಫಲಗಳನ್ನು ನಿರೀಕ್ಷಣೆ ಮಾಡುವಂತಿಲ್ಲ. ಕೆಲವೊಂದು ಅಡ್ಡ ಪರಿಣಾಮಗಳು ಸಹ ಬರ್ಬೋದು, ವಿಶೇಷವಾಗಿ ಆರೋಗ್ಯದ ಮೇಲೆ, ಜೊತೆಗೆ ನಿಮ್ಮ ಒಂದು ನಡವಳಿಕೆ ಮೇಲೆ, ಸರ್ಕಾರಿ ಕೋರ್ಟು ಕಚೇರಿ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಯಾಕಂದರೆ ಇವುಗಳಲ್ಲೆಲ್ಲ ಸ್ವಲ್ಪ ಅಡೆತಡೆಗಳು ಬರ್ಬೋದು, ಅಥವಾ ಇದ್ದಕ್ಕಿದ್ದಂತೆ ನಿಮಗೆ ಆಹಾರದಿಂದ, ನೀರಿನಿಂದ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಅಥವಾ ಹಿಂದೆ ಇದ್ದಂಥ ನಿಮಗೆ ಏನಾದರೂ ಅನಾರೋಗ್ಯದ ಸಮಸ್ಯೆ ಚಿಹ್ನೆಗಳು ಮತ್ತೆ ಕಾಣಿಸ್ಕೊಳ್ಬೋದು. ಹಾಗಾಗಿ ಆರೋಗ್ಯ ಬಗ್ಗೆ ಮತ್ತು ನಿಮ್ಮ ಬಾಂಧವ್ಯ, ಮಾತು, ನಡವಳಿಕೆ ಬಗ್ಗೆ ಗುರುವಿನ ಒಂದು ಎಚ್ಚರಿಕೆ ನಿಮಗೆ ಬೇಕಾಗುತ್ತೆ. ಇನ್ನು ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಉತ್ತಮವಾಗಿ ಇರುತ್ತೆ. ಆರಂಭದಲ್ಲಿ ನಿಮಗೆ ಧನಸ್ಥಾನದಲ್ಲೂ, ಆಮೇಲೆ ನಿಮಗೆ ಸಹಜ ಸ್ಥಾನದಲ್ಲೂ, ಅಂದರೆ 2 ಮತ್ತು 3ರ ಸ್ಥಾನದಲ್ಲೂ ನಿಮಗೆ ಶುಕ್ರನ ಅನುಗ್ರಹ ಇರುವಂಥದ್ದು. ಅದು ವಿಶೇಷವಾಗಿ ಧನಲಾಭಕ್ಕೆ ಸಹಾಯ ಆಗುತ್ತೆ. ಹಿಂದೆ ಬೇರೆ ಬೇರೆ ಕಾರಣಗಳಿಗಾಗಿ ವಿಳಂಬ ಆಗಿದ್ದ ಹಣದ ನಿಮಗೆ ಹರಿವು ಈಗ ಬೇಗ ನಿಧಾನವಾಗಿ ಇದ್ದದ್ದು ಈಗ ಸ್ಪೀಡಾಗಿ, ಅಂದರೆ ವೇಗವಾಗಿ ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಸಾಲಗಳಿದ್ದರೆ ಸಾಲಗಳನ್ನು ತೀರಿಸಲಿಕ್ಕೆ ಸಹಾಯ ಆಗುವಂಥದ್ದು. ಅದು ನಿಮಗೆ ಬರಬೇಕಾದ ದೊಡ್ಡ ಮೊತ್ತದ ಹಣ ಈಗ ಶೀಘ್ರವಾಗಿ ಬರುವಂಥದ್ದು. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ, ಅದು ಯಾವುದೇ ರೀತಿಯ ಇನ್ನಿತರ ಉದ್ಯೋಗದಲ್ಲಿ ವೃತ್ತಿನಿರತರಿಗೆ ಸಹ ಹಾಗೆ ಅವರ ಒಂದು ಹಣಕಾಸಿನ ಹರಿವು ಈಗ ಸ್ಪೀಡಾಗಿ ಆಗುತ್ತೆ. ಹಾಗಾಗಿ ಶುಕ್ರನ ಒಂದು ಧನಸ್ಥಾನದ ಲಾಭ ನಿಮಗೆ ಸಿಗುತ್ತೆ. ಜೊತೆಗೆ ಯಾವುದೇ ಶುಭ ಕಾರ್ಯಗಳಿಗೆ ಚಾಲನೆ ಸಿಗ್ಬೋದು. ದಾಂಪತ್ಯದ ಬಾಂಧವ್ಯ ಬಹಳ, ಗಂಡ ಹೆಂಡತಿಯರ ಪತಿ ಪತ್ನಿ ಬಾಂಧವ್ಯ ಚೆನ್ನಾಗಲಿಕ್ಕೆ ಶುಕ್ರನ ಅನುಗ್ರಹ ನಿಮಗೆ ಇರಲಿದೆ. ಶನಿಯ ವಿಚಾರ ಗಮನಿಸಿದಾಗ ನಿಮಗೆ ಗೊತ್ತಿರುವಂತೆ ಶನಿ ಮಹಾರಾಜರು ನಿಮಗೆ ಸಾಡೆ ಸಾತಿಯ ಈಗ ವ್ಯಯ ಅಥವಾ ನಷ್ಟ ಸ್ಥಾನದಲ್ಲಿರುವ ಕಾರಣ ಈ ಸಾಡೆ ಸಾತಿಯ ಪ್ರಭಾವ ನಿರಂತರವಾಗಿ ಇದ್ದೇ ಇರುತ್ತೆ. ಕೆಲವೊಂದು ವಕ್ರಗತಿ ಬಂದಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ, ಅದರ ಸ್ಪೀಡ್ ವೇಗ ಕಡಿಮೆ ಆಗ್ಬೋದು ಹೊರತು ಆ ಪರಿಣಾಮ ಅಂತೂ ನಿಮಗೆ ಈಗಲೂ ಇರುತ್ತೆ. ಹಾಗಾಗಿ ಶನಿಯ ಪ್ರಭಾವದಿಂದ ಕೆಲವೊಮ್ಮೆ ನಿಮಗೆ ಹಣಕಾಸಿನ ಏರುಪೇರು, ನಾನಾ ರೀತಿಯ ಖರ್ಚುಗಳು ಬರುವಂಥದ್ದು, ಅನಾವಶ್ಯಕ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು ಇವೆಲ್ಲ ಬರ್ಬೋದು. ಜೊತೆಗೆ ಕೆಲವೊಂದು ಹಂತದಲ್ಲಿ ನಿಮಗೆ ಮನಸ್ಸಲ್ಲಿ ನೆಗೆಟಿವ್ ಭಾವನೆ ಅಂದರೆ ನಕಾರಾತ್ಮಕ ಭಾವನೆ, ನಾಸ್ತಿಕತೆಯ ಬುದ್ಧಿ, ಇನ್ನೊಬ್ಬರನ್ನು ಹೀಯಾಳಿಸುವಂಥ, ಅವಮಾನಿಸುವಂಥ ಬುದ್ಧಿ ಅಥವಾ ಇನ್ನಿತರರ ಒಂದು ಯಾವುದೇ ರೀತಿಯ ದ್ವೇಷ ಮಾಡುವಂಥ ಬುದ್ಧಿ ಅದೆಲ್ಲ ಬರುತ್ತೆ. ಹಾಗಾಗಿ ಹಣಕಾಸಿನ ವಿಚಾರ ಜೊತೆಗೆ ನಿಮ್ಮ ಒಂದು ಮನಸ್ಸಿನ ವಿಚಾರವನ್ನು ಸ್ವಲ್ಪ ಸರಿಪಡಿಸ್ಕೊಳ್ಬೇಕು, ಸಿಟ್ಟನ್ನು ನಿಯಂತ್ರಣ ಮಾಡ್ಕೊಳ್ಬೇಕು, ಇತರರನ್ನು ದ್ವೇಷಿಸುವುದು, ನಿಂದಿಸುವುದು ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಮನೆಯಲ್ಲಿಯೂ ಹಾಗೆ, ನಿಮ್ಮ ವೃತ್ತಿ ಜಾಗದಲ್ಲಿ ಹಾಗೆ ಸ್ವಲ್ಪ ಸಂಯಮವನ್ನು ಕಾಪಾಡಿಕೊಳ್ಬೇಕಾಗತ್ತೆ. ಶನಿ ಪ್ರಭಾವ ಅದು ದಿನ ದಿನಕ್ಕೂ ನಿಮಗೆ ಬೇರೆ ಬೇರೆ ರೀತಿಯ ಪರಿವರ್ತನೆ ಆಗ್ಬೋದು. ಕೆಲವೊಂದು ಸಾರಿ ನಿಮಗೆ ಅವಮಾನ ಆಗುವಂಥದ್ದು, ಕೆಲವೊಂದು ಸಾರಿ ನಷ್ಟಗಳಾಗುವಂಥದ್ದು, ಕೆಲವೊಂದು ಸಾರಿ ಯಾವುದಾದ್ರು ಇನ್ನಿತರರಿಂದ ನಿಮಗೆ ಏನಾದರೂ ಬೇಜಾರಾಗುವಂಥ ಘಟನೆಗಳು ಜರುಗುವಂಥದ್ದು, ಇನ್ನು ಕೆಲವೊಮ್ಮೆ ನಿಮ್ಮ ಈಗೋ ಅಥವಾ ನಿಮ್ಮ ಅಹಂಕಾರಕ್ಕೆ ಪೆಟ್ಟು ಬೀಳುವಂಥ ಘಟನೆಗಳು ಜರಗ್ಬೋದು. ಹಾಗಾಗಿ ಇವೆಲ್ಲವನ್ನ ಸಾಡೆ ಸಾತಿಯ ಪ್ರಭಾವವನ್ನು ಗಮನದಲ್ಲಿಟ್ಟುಕೊಂಡು ತನುಮನ ಧನದ ಸಂಯಮ ಕಾಪಾಡ್ಕೋಬೇಕು. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಗೊತ್ತಿರುವಂತೆ ಲಾಭ ಸ್ಥಾನದಲ್ಲಿ ಪೂರಕವಾಗಿರುವ ಕಾರಣ ಅನೇಕ ರೀತಿಯ ಆಕಸ್ಮಿಕ ಲಾಭಗಳು ರಾಹುವಿನಿಂದ ಬರ್ಬೋದು. ಜೊತೆಗೆ ಕೆಲವೊಬ್ಬರಿಗೆ ಪ್ರಶಸ್ತಿ ಪುರಸ್ಕಾರ ಬರುವಂಥದ್ದು, ವಿದ್ಯಾರ್ಥಿಗಳಿಗೆ ಅವರ ಒಂದು ಅಪೇಕ್ಷಿತವಾದ ಸೀಟುಗಳು ಸಿಗ್ಬೋದು. ವಿಶೇಷವಾಗಿ ಈ CET, NEET ಅಂತೆಲ್ಲ ಬರೀತಾರೆ, ಅಂತೆಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ರಾಹುವಿನ ಒಂದು ಬೆಂಬಲ ಇರುವ ಕಾರಣ ನಿಮಗೆ ಕೆಲವೊಂದರೆ ಸಕ್ಸಸ್ ಬರ್ಬೋದು. ಅಥವಾ ಕೊನೆಯ ಹಂತದಲ್ಲಿ ಮೊದಲು ನಿಮಗೆ ಸೀಟ್ ಸಿಗುತ್ತಾ ಇಲ್ಲೋ ಅನ್ನೋ ಒಂದು ಆತಂಕ, ಭಯ ಇರುತ್ತೆ. ಆದರೆ ಕೊನೆಯ ಒಂದು ಗಳಿಗೆಯಲ್ಲಿ ನಿಮಗೆ ಯಾವುದೇ ಒಂದು ಉತ್ತಮವಾದ ಆಯ್ಕೆಯಾದ ಸೀಟುಗಳು ಸಿಗುವಂಥದ್ದು, ಇಂತಹ ಘಟನೆಗಳು ಜರುಗುತ್ತವೆ. ಇನ್ನು ಕೆಲವೊಬ್ಬರಿಗೆ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ, ಜನಪ್ರಿಯತೆಗೆ ಬರುವಂಥದ್ದು, ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ ಅಥವಾ ಕಲಾವಿದರು, TV, cinema ಮಾಧ್ಯಮದವರು ಅವರಿಗೆ ರಾಹುವಿನಿಂದ ಈ ತಿಂಗಳಲ್ಲಿ ವಿಶೇಷವಾದ ಅವಕಾಶಗಳು ಬರಲಿವೆ. ಇವೆಲ್ಲ ರಾಹುವಿನ ವಿಚಾರ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪೂರಕವಾಗಿರುವುದಿಲ್ಲ. ಪಂಚಮದ ಕೇತು ನಿಮಗೆ ಅನೇಕ ರೀತಿಯ ಮನಸ್ಸಿಗೆ ಆಘಾತವಾಗುವಂಥ ಘಟನೆಗಳನ್ನು ಮಾಡ್ಬೋದು. ಕಿರಿಯರ ಜೊತೆಗೆ ವಾಗ್ವಾದ ಬರುವಂಥದ್ದು, ಜೊತೆಗೆ ಕಿರಿಯರಿಂದ ನಿಮಗೆ ಮನಸ್ಸಿಗೆ ಬೇಜಾರಾಗ್ಬೋದು. ನಿಮ್ಮದೇ ಮಕ್ಕಳು, ನಿಮ್ಮದೇ ಸೋದರರು ಅಥವಾ ನಿಮ್ಮ ಸಹೋದ್ಯೋಗಿಗಳಲ್ಲಿ, ಕಿರಿಯ ಸಹೋದ್ಯೋಗಿಗಳಿಂದ ನಿಮಗೆ ಏನಾದರೂ ಮನಸ್ಸಿಗೆ ಆಘಾತ ಆಗುವಂಥದ್ದು, ಬೇಜಾರಾಗುವಂಥ ಘಟನೆಗಳು ಜರುಗ್ಬೋದು. ಜೊತೆಗೆ ಕೆಲವೊಬ್ಬರಿಗೆ ದುಷ್ಟ ಮಿತ್ರರ ಸಹವಾಸ, ದುಷ್ಟರ ಸಂಘಗಳು ಸಹ ಈಗ ಅಟ್ರಾಕ್ಷನ್ ಆಗ್ಬೋದು. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇವೆಲ್ಲವೂ ಸೂರ್ಯನಿಂದ ಕೇತುವಿನವರೆಗೆ 8 ಗ್ರಹಗಳ ವಿಚಾರ ಗಮನಿಸಾಯಿತು. ಇನ್ನು ಚಂದ್ರನ ಚಲನೆ ಕ್ಷಿಪ್ರವಾಗಿ ಆಗಿರೋ ಕಾರಣ ಎರಡೆರಡು ಅಥವಾ 3 ದಿನಕ್ಕೆ ಒಮ್ಮೆ ಚಂದ್ರನ ಪರಿವರ್ತನೆ ಆಗುವಂಥದ್ದಿರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇಲ್ಲ, ವಿರುದ್ಧವಾಗಿರುತ್ತೆ, ಅದು ಏನು ಮಾಡಬೇಕು ಅನ್ನೋದು ಗಮನಿಸೋಣ. ಈಗ ಜುಲೈ 1, 2, 3 ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಇರುತ್ತೆ. 4, 5ರಲ್ಲೂ ಚಂದ್ರನ ನಿರಂತರವಾಗಿ 5 ದಿನಗಳು, 1ರಿಂದ 5ರವರೆಗೆ, 1, 2, 3, 4, 5. ಅಲ್ಲಿ 1, 2, 3ರಲ್ಲಿ ನಿಮಗೆ ನಿಮ್ಮ ರಾಶಿಯಿಂದ 6ರ ಸ್ಥಾನದ ಷಷ್ಠದಲ್ಲಿರುವಂಥ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಯಾವುದೇ ಕೆಲಸ ಕಾರ್ಯಗಳಿದ್ರೆ ಆರಂಭ ಮಾಡ್ಬೋದು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಕ್ಕೆ ಪ್ರಯತ್ನಗಳನ್ನು ಪಡ್ಬೋದು.
ಅದೇ ರೀತಿ 4, 5 ಸಹ ನಿಮ್ಮ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿ ಕೊಡುವಂಥ ದಿನ. ಲಾಭ, ಆದಾಯ ಹೆಚ್ಚಳ ಆಗುತ್ತೆ. ಎಲ್ಲ ವಿಚಾರಕ್ಕೂ ಉತ್ತಮ ಫಲ ಇದೆ. ಯಾವುದೇ ಪ್ರಯತ್ನಗಳನ್ನು ಮಾಡ್ಬೋದು. ಉದ್ಯೋಗಕ್ಕೆ ಪ್ರಯತ್ನ ಮಾಡ್ಬೋದು. ಉದ್ಯೋಗಕ್ಕೆ ಯಾಕಂದರೆ ಅಲ್ಲಿ ಒಂದೇ ಕಾಲದಲ್ಲಿ ನಿಮಗೆ ರವಿ ಚಂದ್ರನ ಅನುಗ್ರಹ, ರವಿ ನಿಮಗೆ ಆಗಲೇ 16ರವರೆಗೂ ಖಂಡಿತವಾಗಿ ರವಿಯ ಅನುಗ್ರಹ ಇದ್ದಿರುತ್ತೆ. ಜೊತೆಗೆ ಅದೇ ಕಾಲದಲ್ಲಿ ಚಂದ್ರನು ಸಹ ನಿಮಗೆ ಈಗ ಉತ್ತಮವಾಗಿರುವಂಥ ದಿನ. ಮೊದಲ 5 ದಿನಗಳು ನಿಮಗೆ ಉತ್ತಮ ಭಾಗ್ಯೋದಯವನ್ನು ಕೊಡಲಿದೆ. ಪ್ರಮುಖವಾದ ಕೆಲಸ ಕಾರ್ಯ ಭೇಟಿಯಾಗುವಂಥದ್ದು, ಯಾವುದೇ ಒಪ್ಪಂದ ಸಹಿ ಮಾಡೋದು, ಕೊಡುಕೊಳ್ಳುವಿಕೆ ಇತ್ಯಾದಿಗಳಿಗೆ ಉತ್ತಮ ಫಲ ಇದೆ. ಇನ್ನು ಅನೇಕರಿಗೆ ತಮ್ಮ ಒಂದು ಇಷ್ಟಾರ್ಥಗಳು ಈಗ ಗಮನದಂತೆ ಸಿದ್ಧಿಯಾಗುವಂಥ ಅವಕಾಶ ಇದೆ. ಹಾಗಾಗಿ ಈ ಮೊದಲ 5 ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಆ ಬಳಿಕ ಬರುವಂಥ ಮತ್ತೆ 5 ದಿನಗಳು ಅಷ್ಟನ್ನು ನಿಮಗೆ ಪೂರಕವಾಗಿರುತ್ತೆ. 7, 8, 9, 10 4 ದಿನಗಳಲ್ಲಿ ಸ್ವಲ್ಪ ವೈಪರೀತ್ಯ ಪರಿಣಾಮಗಳು ಬರ್ತವೆ. ಚಂದ್ರನ ಬೆಂಬಲ ಇರುವುದಿಲ್ಲ. ಹಾಗಾಗಿ 7, 8, 9, 10ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ನಿಮ್ಮ ಕೊಡುಕೊಳ್ಳುವಿಕೆ ವ್ಯವಹಾರಗಳಲ್ಲಿ ಇದರಲ್ಲಿ ಸ್ವಲ್ಪ ಅಡೆತಡೆಗಳು ಬರ್ಬೋದು. ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಅದು ವಿರುದ್ಧವಾದ ಘಟನೆಗಳು ಮನೆಯಲ್ಲಿ ಜರ್ಬೋದು. ಹಾಗಾಗಿ 7, 8, 9, 10 ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಆರಂಭದ 5 ಅಥವಾ 6 ದಿನಗಳು ನಿಮಗೆ ಪೂರಕವಾಗಿ 1ರಿಂದ 5 ಅಥವಾ 6ರವರೆಗೆ ಉತ್ತಮ ಇದೆ. 7ರಿಂದ 10ರವರೆಗೆ ಅಷ್ಟು ಉತ್ತಮವಾಗಿ ಇರೋದಿಲ್ಲ. ಆ ಬಳಿಕ 11, 12, 13, 14, 15 ಮತ್ತು 5 ದಿನಗಳು ಮತ್ತೊಮ್ಮೆ ನಿಮಗೆ ಚಂದ್ರನ ಅನುಗ್ರಹ ಬರುವಂಥದ್ದು. ಅಲ್ಲಿ ವಿಶೇಷವಾಗಿ ನಿಮಗೆ ಕರ್ಮಸ್ಥಾನ, ಲಾಭಸ್ಥಾನದ ಅವಕಾಶ. ಯಾಕಂದರೆ ಇಂಥ ಅವಕಾಶಗಳು ಒಂದೊಂದು ಸಂಯೋಜನೆ ಅಂತ ಹೇಳ್ತೇವೆ. ಉದಾಹರಣೆಗೆ ಈಗ ರವಿ ಪೂರಕವಾಗಿ ಚಂದ್ರನೂ ಪೂರಕವಾಗಿದ್ದರೆ ಅಲ್ಲಿ ಉತ್ತಮವಾದ ಒಂದು ಯೋಗ ನಿರ್ಮಾಣ ಆಗುತ್ತೆ. ಅದೇ ರೀತಿ ನಿಮಗೆ ಬುಧನ ಅನುಗ್ರಹ ಸಹ ಇದೇ ಕಾಲದಲ್ಲಿ ಇದೆ, ಶುಕ್ರನ ಅನುಗ್ರಹ ಸಹ ಇದೆ. ಹಾಗಾಗಿ ಒಂದು ಶುಭ ಗ್ರಹಗಳು ಮತ್ತು ಪ್ರಭಾವಶಾಲಿ ಗ್ರಹಗಳ ಒಂದು ಅನುಭವ ನಿಮಗೆ 11, 12, 13, 14, 15ರಲ್ಲಿ ನಿರಂತರವಾಗಿ 5 ದಿನಗಳು ಸಿಗಲಿದೆ. ಈ 5 ದಿನಗಳಲ್ಲಿ ಸಹ ಹಣಕಾಸಿನ ಅರಿವು ಉತ್ತಮ, ಆರೋಗ್ಯ ಉತ್ತಮ, ಮನಸ್ಥಿತಿ ಉತ್ತಮ, ಯಾವುದೇ ಪ್ರಯತ್ನಗಳಿಗೆ ಜಯ ಸಿಗುವಂಥ ಯೋಗ ಇರುತ್ತೆ. ಹಾಗಾಗಿ ಈ ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. 16, 17 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ನಷ್ಟ ಕಷ್ಟಗಳ ಸಾಧ್ಯತೆ, ಅವಮಾನದ ಸಾಧ್ಯತೆ ಇರುತ್ತೆ. 18, 19 ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು ಲಾಭವನ್ನು ಜಯವನ್ನು ಕೊಡಲಿದ್ದಾನೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಇದನ್ನು ಸದುಪಯೋಗ ಮಾಡಿಕೊಳ್ಬೋದು. 20, 21 ನಿಮಗೆ ಸ್ವಲ್ಪ ನಷ್ಟ ಕಷ್ಟಗಳ ಸಾಧ್ಯತೆ, ಚಂದ್ರನ ಬೆಂಬಲದ ಕೊರತೆ ಇರುವ ಕಾರಣ ಅನೇಕ ರೀತಿಯ ಏರುಪೇರುಗಳು ಬರ್ಬೋದು. ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಮುಂದೂಡೋದು ಒಳ್ಳೆಯದು. ಇನ್ನು 22, 23 ನಿಮಗೆ ತೃತೀಯದ ಒಂದು ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಯಾವುದೇ ಕೆಲಸ ಕಾರ್ಯಗಳು ಇಂದು ನಿಮಗೆ ನಿಮ್ಮ ಪರವಾಗಿ ವಿಜಯ ಆಗುವಂಥದ್ದಿರುತ್ತೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ ಇದೆ. 24, 25, 26 ಅಷ್ಟು ಉತ್ತಮ ಇಲ್ಲ. ಅಲ್ಲಿ ಸ್ವಲ್ಪ ಬಂಧುಗಳ ಜೊತೆ ಕಲಹ, ಹಣಕಾಸಿನ ಕೊರತೆ ಆಗ್ಬೋದು, ಬರಬೇಕಾದ ಹಣ ವಿಳಂಬ ಆಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳು ವಿಘ್ನ ಅಡೆತಡೆಗಳು ಬರ್ಬೋದು. ಇನ್ನಿತರರಿಂದ ನಿಮಗೆ ನಿಂದನೆ ಅಥವಾ ಅವಮಾನಗಳು ಆಗ್ಬೋದು 24, 25, 26ರಲ್ಲಿ. 27, 28 ಮತ್ತೊಮ್ಮೆ ಅಷ್ಟು ಉತ್ತಮ ಇಲ್ಲ. ಅಲ್ಲಿನೂ ಹಾಗೆ ನಿಮಗೆ ಏರುಪೇರಿನ ಘಟನೆಗಳು, ಕಿರಿಯರ ಜೊತೆ ಕಲಹ, ತಂದೆ ಮಕ್ಕಳ ಕಲಹ, ಸೋದರರ ಜೊತೆ ಕಲಹ ಅಥವಾ ಸಹೋದ್ಯೋಗಿಗಳ ಜೊತೆಗೆ ಭಿನ್ನಾಭಿಪ್ರಾಯಗಳು ಆಗುವಂಥದ್ದಿರುತ್ತೆ. ಜೊತೆಗೆ ಹಣಕಾಸಿನ ಹರಿವು ನಿಧಾನಾಗಿ ಹಣಕಾಸಿಗೆ ಸ್ವಲ್ಪ ಪರದಾಡುವಂಥ ಪರಿಸ್ಥಿತಿಗಳು ಬರ್ಬೋದಾಗಿದೆ ಈ 27, 28ರಲ್ಲಿ. ಬಳಿಕ 29, 30, 31 ಕೊನೆಯ 3 ದಿನಗಳು ಅತ್ಯಂತ ಶುಭವನ್ನು ಕೊಡ್ತಾ ಇರ್ತವೆ. ಈ 3 ದಿನಗಳಲ್ಲಿ ನಿಮಗೆ ವಿಶೇಷವಾಗಿ ಷಷ್ಠ ಮತ್ತು ಸಪ್ತಮದ ಚಂದ್ರನು ನಿಮಗೆ ಲಾಭವನ್ನು ಜಯವನ್ನು ಕೊಡುತ್ತಾನೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ, ದೀರ್ಘಕಾಲದ ಪೆಂಡಿಂಗಿದ್ದ ಕೆಲಸ ಕಾರ್ಯ ಆಗುವಂಥದ್ದು. ಅದು ಇನ್ನಿತರ ಯಾವುದೇ ನಿಮ್ಮ ಪ್ರಮುಖವಾದ ಯೋಜನೆಗಳಿಗೆ ಚಾಲನೆ ಸಿಗಲಿದೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ನೆಮ್ಮದಿಯ ದಿನಗಳಾಗಿದೆ 29, 30, 31.
ಒಟ್ಟಿನಲ್ಲಿ ನಿಮಗೆ ಈ ಚಂದ್ರನ ಅನುಗ್ರಹ ಈ ತಿಂಗಳಲ್ಲಿ ವಿಶೇಷವಾಗಿ 18 ದಿನಗಳಲ್ಲಿ ಚಂದ್ರನ ಬೆಂಬಲ ಬರುತ್ತೆ. ಅಪೂರ್ವಕ್ಕೆ ಸಿಗುವಂಥ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಜೊತೆಗೆ ಇರತಕ್ಕಂತಹ ರವಿ, ಬುಧ, ಶುಕ್ರ, ರಾಹುಗಳ ಬೆಂಬಲ ನಿಮಗೆ ಬಹಳ ಸಹಾಯಕ್ಕೆ ಬರಲಿದೆ. ಹಾಗೆಯೇ ತಿಂಗಳ ಕೊನೆಗೆ ಮಂಗಳ ನಿಮಗೆ ಪೂರಕವಾಗಿ ಬರಲಿದ್ದಾನೆ. ಹಾಗಾಗಿ ಈ ತಿಂಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಕೊಡುತ್ತೆ, ಮನಸ್ಸಿಗೆ ಉಲ್ಲಾಸವನ್ನು ಕೊಡುತ್ತೆ, ಕಾರ್ಯಸಿದ್ಧಿಯನ್ನು, ಜಯವನ್ನು ಕೊಡುವಂಥ ತಿಂಗಳಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ವೈಪರೀತ್ಯ, ಉದಾಹರಣೆಗೆ ಕೆಲವೊಂದಂತ ನಿಮಗೆ ಬುಧ, ಗುರು, ಶನಿ, ಕೇತುಗಳು ವಿರುದ್ಧವಾಗಿರ್ತಾರೆ. ಅಂತಹ ಕಾಲದಲ್ಲಿ ನೀವು ವಿಶೇಷವಾಗಿ ಗಣೇಶನ ಭಕ್ತಿ, ಶಿವನ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ಜೊತೆಗೆ ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡಲೇಬೇಕು. ಶನಿಯ ದೋಷ ನಿವಾರಣೆಗೆ ಆಂಜನೇಯನ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ಪೀಡಾ ಪರಿಹಾರ ಸ್ತೋತ್ರ, ಶನಿ ಮಹಾತ್ಮರ ಸ್ತೋತ್ರ, ಶನಿ ಅಷ್ಟೋತ್ತರ, ಅರಳಿ ಮರದ ಪ್ರದಕ್ಷಿಣೆ ಅಥವಾ ಆಂಜನೇಯ ದೇವಾಲಯದ ಸಂದರ್ಶನ, ಎಳ್ಳು ಬತ್ತಿಯನ್ನು ಅಲ್ಲಿ ನವಗ್ರಹದಲ್ಲಿ ಸನ್ನಿಧಿಯಲ್ಲಿ ಅಥವಾ ಶನಿ ಮಹಾತ್ಮರ ಸನ್ನಿಧಿಯಲ್ಲಿ ಹಚ್ಚುವಂಥದ್ದು, ಶನಿವಾರ ದಾನ ಧರ್ಮಗಳನ್ನು ಮಾಡುವಂಥದ್ದು ಮುಂತಾದ ಸರಳವಾದ ಉಪಾಯಗಳನ್ನು, ಭಕ್ತಿ ಮಾರ್ಗ, ದಾನ ಮಾರ್ಗಗಳನ್ನು ಅನುಸರಣೆ ಮಾಡಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ಜುಲೈ ತಿಂಗಳು ಆರೋಗ್ಯ, ಸುಖ, ಯಶಸ್ಸು ತಿಳಿಸಿಕೊಡಲಿ. ನಿಮ್ಮ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.